ಉದ್ಯೋಗ ಜೀವಿಸಿ ಬ್ಯಾಂಕ್ ಮಾಡ್ಕೊಂಡು ಇಂಜಿನಿಯರ್ ಆಗಿ PW engineer ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ.
ನಿಮ್ಗೆ ಕುಂದು ಕೊರತೆಗಳಿದ್ರೆ ನೀವು ಮನೆ ಮುಖಾಂತರ ಗೌರವ ಕೊಡಿ, ನಮ್ಮ ಶಾಸಕರು ಕೊಡ್ತಾರೆ. ಅದ್ರ ಜೊತೆ ನಾವು ಎಲ್ಲರೂ ಕೂತ್ಕೊಂಡು ಅಭಿವೃದ್ಧಿಗೆ ಎಲ್ಲ ನೀವು ಕೆಲಸ ಮಾಡ್ತೇವೆ ಅಂತ ಮಾತನ್ನ ಹೇಳ್ತಾ ಇವತ್ತು ಮಹೇಶನಾದ್ರು ಭೂಮಿ ಪೂಜೆ ಬಂದಿದ್ದಾರೆ.
ಬೆಳಗುವೆ ನಾರುತಿಯ ಗುರುವರ ಬೆಳಗುವೆ ನಾರುತಿಯ ಮೋಕ್ಷಾಪೇಕ್ಷೆಗೆ ತತ್ವಂ ಪದದಾರ್ಥವ ಬೋಧಿಸಿದೆ ಗುರುವರ ಅರ್ಥವ ಬೋಧಿಸಿದೆ ಮೋಕ್ಷಾವಾಹನ ಶಂಕರ ನಾಮ ವಿಚಾರವ ಮಾಡಿಸಿದೆ ಗುರುವರ ಚಾರವ ಮಾಡಿಸಿದೆ ರಾಮ ರಾಮ ಶ್ರೀರಾಮ.
बोलो भारत माता की जय। mahesh tenginakayi ಅವರಿಗೆ, ತೆಂಗಿನಕಾಯಿ ಅವರಿಗೆ, prahallada joshi ಅವರಿಗೆ, ಮೋದಿಜಿ ಅವರಿಗೆ. बोलो भारत माता की, बोलो भारत माता की।
ಏನಿವತ್ತು Hubballi ಜನಪ್ರಿಯ ಶಾಸಕರಾದಂತಹ mahesh tenginakayi ಅವರು ಗೋಪನಕೊಪ್ಪದಲ್ಲಿ ಒಂದು ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಏನದು Hubballi ಯಲ್ಲಿ ಇನ್ನೂ ಕೂಡ ಬಹಳ ಬಹಳಷ್ಟು ರೋಡ್ಗಳಾಗಬೇಕು ಅಂತದ್ರಲ್ಲಿ ಇವತ್ತು ಗೋಪನಕೊಪ್ಪದಲ್ಲಿ ಒಂದು ರಸ್ತೆಯನ್ನು ಕೂಡ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದಾರೆ. ಶಾಸಕರೇ, ಇವತ್ತು ನೀವು ಇಲ್ಲಿ ಒಂದು ಭೂಮಿ ಪೂಜೆಯನ್ನು ನೆರವೇರಿಸಿದ್ರಿ. ನಿಮಗೆ ಗೊತ್ತಿರುವ ಹಂಗೆ ಬಹಳ ಇನ್ನೂ ಕೂಡ ಆಗ್ಬೇಕು, ಅದರಲ್ಲಿ ಒಂದು ಈ ಸೇವೆಯನ್ನು ಆಗ್ತಾ ಇದೆ. ಸೊ ನಿಮ್ಮ
ನೋಡಿ, ಇವತ್ತು ಈ ಭಾಗಕ್ಕೆ ವಿಶೇಷವಾಗಿ ರಸ್ತೆಗಳ ನಮ್ಮ ಕಾಮಗಾರಿಗಳನ್ನ ಆಗ್ಬೇಕನ್ನೋಂಥ ಬೇಡಿಕೆಯನ್ನ ಜನ ಬಹಳ ವರ್ಷಗಳಿಂದ ಇಟ್ಟಿದ್ರು. ಹೀಗಾಗಿ ವಿಶೇಷವಾಗಿ ಸುಮಾರು 10 ಕೋಟಿ ಅನುದಾನ ತೆಗೆದುಕೊಂಡು ಬಂದು ಇವತ್ತಿಲ್ಲಿ ಭೂಮಿ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೇವೆ. ನಾವು ನಮ್ಮ ಪಕ್ಷದ ಪ್ರಮುಖರು, ಪಾಲಿಕೆ ಸದಸ್ಯರು ಎಲ್ಲರೂ ಸೇರಿಸಿ ಒಂದು ಒಳ್ಳೆ ರೀತಿಯಾದಂತಹ ರೋಡನ್ನ ಡೆವಲಪ್ಮೆಂಟ್ ಮಾಡಬೇಕು. ಯಾಕಂದ್ರೆ ಜನರಿಗೆ ಮೂಲಭೂತಗಳ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು ನಮ್ಮ ಜನಪ್ರತಿನಿಧಿಗಳು ಎಲ್ಲ ಕರ್ತವ್ಯ ಇರುತ್ತೆ. ಆ ನಿಟ್ಟಿನಲ್ಲಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೋಡು, ಗಟ್ರು ಇವೆಲ್ಲ ಬೇಸಿಕ್ ನೀಡ್ಸ್ ಅವ್ನು ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ.
ಇನ್ನೊಂದು, ಈಗ ರಾಜ್ಯದಲ್ಲಿ ಬಹಳ ಸುದ್ದಿ ಆದಂತಹದ್ದು ಬಹಳ ದೊಡ್ಡದಿದೆ. ಸೊ ಹಾಗಾಗಿ ಆಲ್ಮೋಸ್ಟ್ ನೀವೆಲ್ಲ ಹೋರಾಡ್ತಾ ಇದ್ದಾರೆ. ಈಗ ಏನಾಯ್ತು ಪ್ರಿಯಾಂಕ್ ಖರ್ಗೆ ಅವ್ರದ್ದು?
ನೋಡಿ, ಆ ವಿಷಯದಲ್ಲಿ ಬಹಳ ಸ್ಪಷ್ಟತೆ ಇದೆ. ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಯಾವ್ಯಾವ ರೀತಿಯಾದಂತಹ ಘಟನಾವಳಿಗಳನ್ನು ನಡೆದಿದ್ದಾವೆ ನೋಡಿದ್ದೇವೆ.
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಹಿಂದೆ ಸಚಿವರಾಗಿರ್ತಕ್ಕಂಥ ಕೆ.ಎಸ್. ಈಶ್ವರಪ್ಪನವರು ಇದ್ರು. ಅವ್ರ ಮ್ಯಾಗೂ ಕೂಡ ಬೆಳಗಾವದಲ್ಲಿ ಏನು ಅವತ್ತು ಒಂದು ಎಲಿಗೇಷನ್ ಬಂದಿತ್ತು. ಆ ಸಂದರ್ಭದಲ್ಲಿ ಈಶ್ವರಪ್ಪನವರು ಇಮಿಡಿಯೇಟ್ ಆಗಿ ಅಂದ್ರೆ ಪಾರ್ಟಿ ಕರೆಯನ್ನು ಕೂಡ ಕಾಯುವಂತದ್ದು ಮಾಡ್ಲಿಲ್ಲ. ಅವರು ನೇರವಾಗಿ ರಾಜೀನಾಮೆಯನ್ನು ಕೊಟ್ಟು ಇದು ತನಿಖೆಯನ್ನು ಎದುರಿಸ್ತೀನಿ, ನಾನು ನಿಷ್ಪಕ್ಷಪಾತ ತನಿಖೆ ಆಗ್ಲಿ, ನಾ ಸರಿ ಅಂತಂದ್ರೆ ಆಮೇಲೆ ಬಂದು ನಾನು ಸರ್ಕಾರದಲ್ಲಿ ಮಂತ್ರಿ ಹಾಕಿನ ಅಂತಕ್ಕಂಥದನ್ನು ಮಾಡಿ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಒಂದು ಮಾಡೆಲ್ ರಾಜಕಾರಣಿಯಾಗಿ ಈಶ್ವರಪ್ಪನವ್ರು ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಕಣ್ ಮುಂದಿದ್ದಾಗ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬಹಳ ಸ್ಪಷ್ಟತೆ ಇತ್ತು. ನಾನು ಸ್ವಚ್ಛ ಅದೀನಿ, ನಾನು ಒಳ್ಳೆಯದೀನಿ, ನಂದೇನೋ ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರಭಾವ ಬೀರಿಲ್ಲ ಅನ್ನುವಂಥದ್ದಿದ್ರೆ ತಕ್ಷಣ ಅವ್ರು ರಾಜೀನಾಮೆ ಕೊಡ್ಲಿ, ತನಿಖೆ ಆಗ್ಲಿ. ತನಿಖೆ ಆದ್ಮೇಲೆ ಏನು ಸತ್ಯಾಸತ್ಯತೆ ಹೊರ ಬರುತ್ತೆ. ನೀವು ನಿರ್ದೋಷಿ ಅಂತಂದ್ರೆ 100% ಮತ್ತೆ ಮಂತ್ರಿ ಆಗಿ, ನಾವೇನು ಯಾರು ಬೇಡ ನಮ್ಗೆ. ಆದ್ರೆ ನೀವೊಂದು ಪ್ರಭಾವಿ ಒಳಗೆ ಇಟ್ಕೊಂಡು ತನಿಖೆಗೆ ಸಹಕಾರ ಯಾಕೆ ಸಾಧ್ಯ ಐತಿ? ತನಿಖೆ ಮಾಡಕ್ ಹೈಲಿ it's impossible ಅನ್ನುವಂತ ಮಾತು ಬರುತ್ತೆ. ಇವರು ತನಿಖೆಯನ್ನ ಸಹಕಾರ ಕೊಡ್ಬೇಕು. ನಿಜವಾಗ್ಲೂ ಒಬ್ರು ರಾಜಕಾರಣಿ ಆಗಿದ್ರೆ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸುವಂತದಾಗ್ಲಿ, ಮುಂದೆ ಅವ್ರದ್ದು ಕ್ಲಿಯರಿಟಿ ಆದ್ರೆ ಅವ್ರು ಬರ್ಲಿ, ಅದಕ್ಕೆ ನಮ್ದೇನು ಅಭ್ಯಂತರ. ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ಆಗ್ರಹ ಮಾಡ್ತಾ ಇದ್ವಿ, ಇದನ್ನ CBI ತನಿಖೆ ಆಗ್ಬೇಕನ್ನುವಂತ ಆಗ್ರಹ ಕೂಡ ನಾವು ಮಾಡ್ತಾ ಇದ್ದೀವಿ.
ಇಲ್ಲೇನಾಗಿದೆ, ವಿಪಕ್ಷಗಳು ಯಾಕೋ ಸ್ಟ್ರಾಂಗ್ ಇಲ್ಲ ಅನಿಸ್ತಾ ಇದೆ. ಯಾಕಂದ್ರೆ ಆ ಸಮಯದಲ್ಲಿ ಕೆ.ಎಸ್. ಈಶ್ವರಪ್ಪನವರು ತಕ್ಷಣ ರಾಜೀನಾಮೆ ಕೊಟ್ಟಿದ್ರು. ಕಾರಣ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗ್ಲಿ ಹೋರಾಟ ಮಾಡಿದ್ರು ಅಂತ ಹೇಳಿ.
ನೋಡಿ, ಅವ್ರು ಯಾರೋ ಸ್ಟ್ರಾಂಗ್ ಹೋರಾಟ ಮಾಡಿಲ್ಲ. ಈಶ್ವರಪ್ಪನವರು ಸ್ವಯಂ ಪ್ರೇರಣೆಯಿಂದ ಕೊಟ್ಟಿದ್ರು, ಯಾರು ಹೋರಾಟ ಮಾಡಿದ್ದಕ್ಕೆ ರಾಜೀನಾಮೆ ಕೊಡ್ಲಿಲ್ಲ. ನೈತಿಕತೆಯನ್ನು ತೋರ್ಸಕ್ಕಂತ ಕೆಲಸವನ್ನು ಈಶ್ವರಪ್ಪನವರು ಮಾಡಿದ್ರು, ಅದ್ರಲ್ಲಿ ಯಾರು ವಿರೋಧ ಮಾಡಿಲ್ಲ. ಇವ್ರು ಹೇಳ್ತಾರೆ ನೀವು ಅಂಗಿ ಚೂರ್ಣ ಹಾಕೊಂಡ್ರೆ ನಾವು ಕೊಡಂಗಿಲ್ಲ ಅಂತ ಇದಾರೆ. ಇಂಥ ಬಂಡ್ರಿಗೆ ಏನ್ ಮಾಡ್ಬೇಕು ತಗೊಂಡು ಏನ್ ಮಾಡಕ್ ಸಾಧ್ಯತೆ? ಇಂಥ ಬಂಡ ರಾಜಕಾರಣಿಗಳನ್ನ ತಗೊಂಡ್ ಮಾಡಕ್ ಏನ್ ಸಾಧ್ಯ ಐತಿ? ಏನ್ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ನಮ್ದು ನಾವು ಹೋರಾಟವನ್ನ ನಾವು ಮಾಡೋಂಥದ್ದು ನಾವು ಮಾಡೇ ಮಾಡ್ತೇವೆ. ಜನರಿಗೆ ಸತ್ಯಾಸತ್ಯತೆ ಏನೈತಿ ಅನ್ನೋಂತ ಮನವರಿಕೆ ಮಾಡ್ತಕ್ಕಂಥ ಕೆಲಸ ಒಂದು ವಿರೋಧ ಪಕ್ಷ ಆಗಿ ರಚನಾತ್ಮಕವಾಗಿ ಏನ್ ಹೋರಾಟ ಮಾಡ್ಬೇಕು ಆದ್ರೆ ಭಾರತೀಯ ಜನತಾ ಪಾರ್ಟಿ ಮಾಡೇ ಮಾಡ್ತೇವೆ.
ಬಹಳ ಒಂದು ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಕ್ಯಾಲೆಂಡರ್ ಪ್ರಕಾರ 2020ರಲ್ಲಿ ಬಹಳ ಒಂದು ಸಂತೋಷದ ವಿಷಯ. ಯಾಕಂದ್ರೆ ಈ ವಾರ್ಡ್ ನಂಬರ್ 28 ಐತು, ಕಡೆಲ್ಲ 29 ವಾರ್ಡ್ ನಮ್ಮದು ಐತಿ. ಯಾವಾಗ 2021ರಲ್ಲಿ 40 ವಾರ್ಡಿಗೆ ಪರಿವರ್ತನೆ ಆದಾಗ ಹಿಂದೆ ಇಲ್ಲಿ ಬಹಳ ಸಮಸ್ಯೆಗಳಿದ್ವು. ಯಾಕಂದ್ರೆ ಕೆಲವೊಂದು ಕಾಲನಿ ಸ್ಲಮ್ದಲ್ಲಿ ಒಂದು ಒಳಚರಂಡಿಯ ಬಹಳ ಸಮಸ್ಯೆ ಇತ್ತು. ಆ ಒಳಚರಂಡಿ ನೀರು ಹೊರಗೆ ಪೋಲಾಗಿ ಹೊರಗಡ್ಡಾಡಿ ಇವತ್ತು ಅಲ್ಲಿ ಬರುವಂತ ದುರ್ವಾಸನೆ ಮತ್ತು ರೈತರಿಗೆ ನಮ್ಮ ಈ ಭಾಗದ ಗೋಪನಕೊಪ್ಪ ದೇವಂಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ರೈತಾಪಿ ವರ್ಗ ಈ ಭಾಗದಲ್ಲಿದೆ. ಎಲ್ಲ ಹೊಲಗಳ ರೈತರಿಗೆ ನುಗ್ಗಿ ಒಂದು ಹೊಲಸು ಕಸ ಬೆಳೆದು ಒಂದು ಉಳುಮೆ ಮಾಡಲಿಕ್ಕೆ ಬಹಳ ಒಂದು ಕಷ್ಟಕರವಾಗಿತ್ತು. ಅದನ್ನು ನಮ್ಮ ಸ್ಥಳೀಯ ಶಾಸಕರಿಗೆ, ಸಂಸದರಿಗೆ ತಿಳಿಸಿದಾಗ ಹಿಂದೆ ಒಂದು 80 ಲಕ್ಷ ಆ UGD ಮಾಡುವಂತ ಕೆಲಸ ನಾವು ಮಾಡಿ ಮತ್ತು ಡಾಂಬರೀಕರಣ ಆವಾಗಾಗಿತ್ತು. ಮತ್ತೆ ಈಗ ಹೊಸ ಹೊಸ ಕಾಲನಿ ಬೆಳೆದಾಗ ಈಗಿನ ಟಿಪ್ಪರ್ ಹಾವಳಿ ಹೆಚ್ಚಾಗಿ ಹೀಗಾಗಿ ರಸ್ತೆಗಳು ಕೆಟ್ಟು ಹೋಗಿದಾವೆ. ಹೊಸ ಹೊಸ ನಮ್ಮ ಗೋಪನಕೊಪ್ಪ ಏನಿದೆ ಎಲ್ಲ ರೈತರ ಒಂದು ಹೊಲಗಳು ಕೆಲವೊಂದು ಡೆವಲಪ್ಮೆಂಟ್ ಆಗ್ತಾ ಇದೆ, ಹಾಗೆ ಒಂದು ಸುಂದರವಾದ ತಾಣವಾಗಿ ಆಗ್ತಾ ಇದೆ. ಮತ್ತು ಇಲ್ಲಿಯ ರೋಡ್ ರಸ್ತೆಗಳು ಹಾಳಾಗಿದ್ದರಿಂದ ನಮ್ಮ ಸ್ಥಳೀಯ ಶಾಸಕರಿಗೆ, ಸಂಸದರಿಗೆ, ಮಾನ್ಯ ಶ್ರೀ ಕೇಂದ್ರ ಸಚಿವರಾದಂಥ prahallada joshi ಸಾಹೇಬರಿಗೆ ಮತ್ತು ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದಂಥ mahesh tenginakayi ಅವರಿಗೆ ನಾವು ಈ ಒಂದು ಪರಿಸ್ಥಿತಿ ತಿಳಿಸಿದಾಗ ಮೊನ್ನೆ ನಮ್ಮ ಸರ್ಕಾರ ಇಲ್ಲಿದ್ದರೂ ಕೂಡ ನಾನು ಕೆಲವೇ ದಿನಗಳಲ್ಲಿ ಅದನ್ನೊಂದು ತಮ್ಮದೇ ಒಂದು ಚಾತುರ್ಯದಿಂದ ಪ್ರಯತ್ನ ಮಾಡಿ ಈ ಒಂದು ಗೋಪನಕೊಪ್ಪ ಶಿವಳ್ಳಿ ಟು ಗೋಪನಕೊಪ್ಪ ಮತ್ತು Hubballi ತಾಲೂಕಿನ ಹದ್ದಿನ ಮಠ ಒಂದು ಶಿವಳ್ಳಿಯಿಂದ ಗೋಪನಕೊಪ್ಪದಿಂದ ಶಿವಳ್ಳಿಯಿಂದ ಆ ಒಂದು ರಸ್ತೆ ಮತ್ತು ಗೋಪನಕೊಪ್ಪದಿಂದ ಒಂದು ಸುಳ್ಳ ರಸ್ತೆ ಇದೆ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಮಠ ಆ ಒಂದು ಇದೆ. ಮುಂದೆ ಹಿಂದಿನ ಶಾಸಕರು ಈಗಾಗಲೇ ಅದನ್ನು ಮಾಡಿದ್ದಾರೆ. ಈ ಆ ಒಂದು ಎರಡು ರಸ್ತೆ ಬಹಳ ಒಂದು ಈ ಭಾಗದ ರೈತರಿಗೆ ಮತ್ತು ಜನ ಹೊಸ ಹೊಸ ಕಾಲನಿಗಳ ಜನತೆಗೆ ಬಹಳ ತೊಂದರೆ ಇದ್ದಿದ್ದರಿಂದ ಪ್ರಯತ್ನ ಮಾಡಿ ಶಾಸಕರು ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಮತ್ತು ನಾವೆಲ್ಲ ಕೂಡಿ ಒತ್ತಾಯ ಮಾಡಿದಾಗ, ಕಾರ್ಯಕರ್ತರು ಒತ್ತಾಯ ಮಾಡಿದಾಗ ಕೆಲವೇ ದಿನಗಳಲ್ಲಿ 7 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇವತ್ತು ಶಂಕುಸ್ಥಾಪನೆ ಮಾಡಿ ಹೋಗಿದ್ದಾರೆ. ನಾಳಿಂದ ಈ ಒಂದು ಕೆಲಸ ಪ್ರಾರಂಭವಾಗ್ತದೆ. ಈ ಒಂದು ಮಹಾ ಜನತೆ ಬಹಳ ಸಂತೋಷದಿಂದ ರಸ್ತೆ ಧೂಳು ತಿಂದು ಬಹಳ ಒಂದು ಶಾಲೆ ಹುಡುಗರು ಮಕ್ಕಳು ಶಾಲೆ ಹೋಗ್ಬೇಕಂದ್ರೆ ಬಹಳ ಒಂದು ಪರಿಸ್ಥಿತಿ ಗಂಭೀರ ಇತ್ತು. ಯಾಕಂದ್ರೆ ಆಟೋಗಳು ಹೋಗ್ಬೇಕು, ಒಂದು ನಡ್ಕೊಂಡು ಹೋಗ್ಬೇಕು ಅಂದ್ರೆ ಶಾಲಾ ಮಕ್ಕಳಿಗೆ ಆಗಲಿ, ವೃದ್ಧರಿಗೆ ಆಗಲಿ, ಮತ್ತು ರೈತಾಪಿ ವರ್ಗದವರಾಗಿ ಬಹಳ ತೊಂದರೆ ಅನುಭವಿಸೋದ್ರಿಂದ ಬಹಳ ಇವತ್ತು ಭೂಮಿ ಪೂಜೆ ಮಾಡಿದ್ರಿಂದ ನಮ್ಮ ಈ ಭಾಗದ ಮಹಾಜನತೆ ಬಹಳ ಸಂತೋಷದಿಂದ ನಮ್ಮ ಶಾಸಕರನ್ನು ಹೆಮ್ಮೆ ಪಡುವಂತ ವಿಷಯ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.